ಶೀಲಾ, ಶೀಲಾ,
ಯಾರು? ಓ, ನೀನಾ? ಮನೆಯಲ್ಲಿ ಯಾರು ಇಲ್ಲ, ಎಲ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಓಹೋ, ಮುಹೂರ್ತ ಇಕ್ಕಕ್ಕೆ ಇದೇ ಸರಿಯಾದ ಸಮಯ. ಶೀಲಾ, ತುಂಬಾ ಬ ದನ್ ಬಂದಿದ್ದೀನಿ, ಕುಡಿಯೋಕೆ ಒಂದ್ ಲೋಟ ನೀರು ಸಿಗ್ಬೋದಾ ಪ್ಲೀಸ್?
ಸರಿ, ಇಲ್ಲೇ ಇರು, ನಾನು ಹೋಗ್ಬಿಟ್ಟು ತಗೊಳ್ಬ.
ಏ ಡಾಲಿ, ನಿನ್ನ ಕಾರ್ಯ ಸಾಧನೆಗೆ ಇದೇ ಸರಿಯಾದ ಸಮಯ. ಈಗ ನೀನು ಯಾರು ಅಂತ ತೋರಿಸಿದರೆ ನಿನ್ನ ಶೀಲಾ ನಿನ್ನ ಜೊತೆ ಲೈಫ್ ಲಾಂಗ್ ಇರ್ತಾಳೆ. ಶೀಲಾ, ನೀನು ನನ್ನ ಪ್ರಾಣ, ಆ ಪ್ರಾಣಕ್ಕೆ ಬೆಲೆ ಕಟ್ಟಕ್ಕೆ ಅಸಾಧ್ಯ.
ಮನೆಯಲ್ಲಿ ಯಾರು ಇಲ್ಲ ಅಂತ ತಿಳ್ಕೊಂಡು ನನ್ ಕೈ ಹಿಡಿದು ಮಾತಾಡ್ತೀಯ? ತೊಲಗೋ ಇಲ್ಲಿಂದ.
ತೊಲಗು, ತೊಲಗ್ತೀನಿ ಕಣೆ, ತೊಲಗ್ತೀನಿ. ಇನ್ನು ಏಕೆ ಆಟ ಮಾಡ್ತೀಯಾ? ನೀನು ನಮ್ಮನೆ ಸೊಸೆ ಆಗ್ಬರ್ತೇನೆ.
ಏನೋ ನಾಯಿ, ನಾನು ನಿಮ್ಮನೆ ಸೊಸೆನಾ? ಈ ರೀತಿ ಹಗಲು ಕನಸು ಕಾಣೋದ್ ಬಿಟ್ಟು ಮರ್ಯಾದೆಯಾಗಿ ಮನೆಗೋಗು, ಇಲ್ಲ ಅಂದ್ರೆ ನಿನ್ನ ಜೀವನನ ನರ್ಕ ಮಾಡ್ಕೊಬಿಡ್ತೀಯ.
ನೀನು ನಾಯಿಯನ್ನು ನರಿಯನ್ನು ಲೋಫರನ್ನು ನನ್ಗೇನು ಬೇಸರ ಆಗೋದಿಲ್ಲ. ಬಟ್ ಏ ಉದ್ಭವನನ್ನು ಕೆಣಕಿದವರು ಇಲ್ಲ, ಕೆಣಕೆ ಉಳಿದವರು ಇಲ್ಲ. ಬಾರೇ ಬಾ, ಈ ದಿನ ಸ್ವರ್ಗ ಸುಖವನ್ನು ತೋರಿಸ್ತೀನಿ, ಬಾರೇ ಬಾ.
ಸ್ವರ್ಗ ತೋರಿಸ್ತೀಯ? ಸ್ವರ್ಗ ನೋಡಿದ್ಯಾ? ನಾ ತೋರ್ಸಿ ಸ್ವರ್ಗ ನಿನ್ಗೆ ಯಾವ ರೀತಿ ಇತ್ತು ಅಂತ.
ನನಗೆ ಕಪಾಳ ಮೋಕ್ಷ ಮಾಡ್ತೇನೆ, ಕಪಾಳ ಮೋಕ್ಷ. ಮತ್ತೊಂದು ಸಾರಿ ಕಡು ಬಾರೆ, ಈ ಅರಿಗಿನ ಎಲುಬನ್ನು ಪುಡಿ ಪುಡಿ ಮಾಡಿ ಅನುಭವಿಸೆ ಇರೇನೋ ಈ ಉದ್ಭವನ.
ನೋಡು, ಸುಮ್ನೆ ಇಲ್ಲಿಂದ ತೊಲಗ್ ಹೋಗ್ತಾ ಇರು. ಯಾಕೆಂದ್ರೆ ಹೆಣ್ಣು ಒಲಿದರೆ ನಾರಿ, ಮುರಿದರೆ ಮಾರಿ. ನೀನ್ ನನ್ ತಂಟೆಗ್ ಬಂದೆ ಅಂದ್ರೆ ಹೆಣ್ಣು ಹೆಣ್ಣಾಗಿರ್ದೆ ನಿನ್ನ ಪಾಲಿನ ಹೆಮ್ಮಾರಿ ಆಗ್ಬಿಡ್ತಾಳೆ.
ಮಾರಿಯೋ ಎಂ ಮಾರಿಯೋ.
ಬಿಡು ಬಿಡು ನಿನ್ನ, ಕಾಪಾಡಿ ಕಾಪಾಡಿ, ಬಿಡು ಬಿಡು. ನೋಡು, ಕೈ ಮುಗಿತೀನಿ, ಬೇಕಿದ್ರೆ ನಿನ್ ಕಾಲಕ್ಕೆ ಬೀಳ್ತೀನಿ, ದಯವಿಟ್ಟು ನನ್ನಿಂದ ಏನು ಮಾಡ್ಬೇಡ. ಕಾಪಾಡಿ, ಯಾರಾದ್ರೂ ನನ್ನನ್ನ ಕಾಪಾಡಿ, ಬಿಟ್ಬಿಡು, ನಿನ್ ಕೈ ಮುಗಿತೀನಿ, ದಯವಿಟ್ಟು ನನ್ನ ಬಿಟ್ಬಿಡು.
ಏ ನಾನಿನ್ ಬಿಡಲ್ಲ ಕಣೆ, ಬಿಡಲ್ಲ
ಬೇಡ, ನಿನ್ ತಮ್ಮಯ್ಯ ಅಂತೀನಿ, ನಿನ್ ಕೈ ಮುಗಿತೀನಿ, ದಯವಿಟ್ಟು ನನ್ನನ್ನೇನು ಮಾಡ್ಬೇಡ, ಕಾಪಾಡಿ.
ಬಿಡಲ್ಲ, ನಾನಿನ್ನ ಮಾತ್ರ ಸುಮ್ನೆ ಬಿಡಲ್ಲ ಕಣೆ.
ಬೇಡ ಬೇಡ ಅಮ್ಮ.
ಏ ಶೀಲಾ, ನೀನಿಂದು ನಾಯಿ ಮುಟ್ಟಿದ ಮಡಕೆ. ಆ ಮಡಕೆನ ನಿಮ್ಮಪ್ಪ ಅದ್ಯಾವನು ಕೊಟ್ಟು ಮದುವೆ ಮಾಡ್ತಾನೋ ನಾನು ನೋಡೇ ಬಿಡ್ತೀನಿ ಕಣೆ. ಈವಾಗ ನಾನು ಕೊಟ್ಟಿರೋ ಕಾಣಿಕೆ ಹೇಗಿರುತ್ತದೆ ನೋಡೆ ನೋಡು.
ದೇವರ ಮುಡಿಯನು ಸೇರುವ ಹೂವು ಕೆಸರಿಗೆ ಬಿತ್ತಲ್ಲ, ದೇವರ ಮುಡಿಯನು ಸೇರುವ ಹೂವು ಕೆಸರಿಗೆ ಬಿತ್ತಲ್ಲ, ಆಸರೆಯಿಲ್ಲದ ಬಳ್ಳಿಯು ಈಗ ನಾಶವಾಯಿತಲ್ಲ, ಆಸರೆಯಿಲ್ಲದ ಬಳ್ಳಿಯು ಈಗ ನಾಶವಾಯಿತಲ್ಲ. ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಅಯ್ಯೋ ದೇವ್ರೆ, ನಾನ್ ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ದೆ ಅಂತ ನನ್ಗೆ ಇಂಥ ಜನ್ಮದಲ್ಲಿ ಇಂಥ ಶಿಕ್ಷೆ ಕೊಟ್ಬಿಟ್ಟಿಯಪ್ಪ. ಇನ್ ಮುಂದೆ ನನ್ನ ಬಾಳು ನಾಯಿ ಮುಟ್ಟಿದ ಮಡಕೆ ಅಂತ ಆಗೋಯ್ತು. ಈ ನನ್ನ ದರಿದ್ರ ಮುಖನ ಹೊತ್ಕೊಂಡು ನನ್ನ ತಂದೆ ತಾಯಿಗೆ ಹೇಗೆ ಮುಖ ತೋರಿಸ್ಲಿ? ಅಯ್ಯೋ, ಈ ವಿಷಯ ನಾಲ್ಕಾರು ಜನ ಗೊತ್ತಾದ್ರೆ ನನ್ನ ತಂದೆ ತಾಯಿ ಹೇ ಬೀದಿನಲ್ಲಿ ಹೇಗೆ ಓಡಾಡ್ತಾರೆ? ಇಲ್ಲ ಇಲ್ಲ, ನನ್ನಿಂದ ನಮ್ಮಪ್ಪ ಅಮ್ಮಗೆ ಯಾವತ್ತೂ ಅವಮಾನ ಆಗ್ಬಾರ್ದು.
ಹೌದು, ನಾನು ಈ ಭೂಮಿ ಮೇಲೆ ಬದುಕಿದ್ರೆ ತಾನೇ ಅವ್ರಿಗೆ ಅವಮಾನ ಆಗೋದು. ನಾನೇ ಸತ್ತೋಗ್ಬಿಟ್ರೆ ಅವ್ರಿಗೆ ಅವಮಾನ ಅವಮಾನನೂ ಆಗಲ್ಲ. ಹೌದು, ನಾನ್ ಬದುಕಿರ್ಬಾರ್ದು. ಈಗ್ಲೇ ವಿಷ ಕುಡ್ದು ಪ್ರಾಣ ಬಿಡ್ತೀನಿ. ಅಪ್ಪ, ಅಮ್ಮ, ದಯವಿಟ್ಟು ಈ ಪಾಪಿ ಮಗಳನ್ನ ಕ್ಷಮಿಸ್ಬಿಡಿ ಅಪ್ಪ, ಕ್ಷಮಿಸ್ಬಿಡಿ. ಮುಂದಿನ ಜನ್ಮ ಅಂತ ಇದ್ರೆ ನಿಮ್ಮ ಮಗಳಾಗೆ ಹೊಟ್ಟು ಬಂದು ನನ್ನ ಋಣನ ತೀರಿಸ್ತೀನಿ. ದಯವಿಟ್ಟು ಈ ಜನ್ಮದಲ್ಲಿ ಈ ಪಾಪಿ ಮಗಳನ್ನ ಕ್ಷಮಿಸ್ಬಿಡಿ.
ಶೀಲಾ, ಏನ್ ಮಾಡ್ತಿದೀಯ?
ಏನಮ್ಮ ಇದೆಲ್ಲ? ಸಾಯುವಂತ ಕಷ್ಟ ಈ ಮನೇಲಿ ಯಾರಮ್ಮ ಕೊಟ್ಟಿದ್ದಾರೆ?
ಏಯ್ ಹೇಳೆ, ಸಾಯಂತ ಕೆಲ್ಸ ಏನ್ ಮಾಡಿದ್ಯಾ ಅಂತ, ಏನ್ ತಪ್ಪು ಮಾಡ್ದೆ ಅಂತ ಸಾಯಕ್ ಹೊರಟಿದೀನಿ ಅಂತ ಹೇಳೆ ಹೇಳೆ.
ಆಗೈತೆ.
ಹೊಡಿಯಮ್ಮ, ಹೊಡೆದು ನನ್ನನ್ನ ಸಾಯಿಸ್ಬಿಡು. ಇವತ್ತು ಈ ಪಾಪಿ ನಿಮ್ ಮಗಳು ತಾಯಿ ಮುಟ್ಟಿದ ಮಡಕೆ ಆಗೋಲ್ಲಮ್ಮ, ಮಡಕೆ ಆಗೋದು.
ಆಗೈತೆ.
ಈ ದರಿದ್ರ ಮುಖನ ನಿಮಗ್ ತೋರ್ಸ್ಬಾರ್ದು. ಆ ತೋರ್ಸಿದ್ರೆ ಏನ್ ಅನಾಹುತ ಆಗುತ್ತಂತ ಈ ಕೆಲಸ ಮಾಡ್ದೆ. ದಯವಿಟ್ಟು ನನ್ನ
ಮಗಳೇ ಎದ್ದೊಳಮ್ಮ, ನೀನ್ ಸತ್ತಿದ ತಕ್ಷಣ ಎಲ್ಲ ಸರೋಗುತ್ತೆ ಅನ್ಕೊಂಡೇನೆ. ಹಾ, ಆಗ್ಲೂ ಈ ಸಮಾಜ ನಮ್ಮನ್ನ ಬಿಡ್ತಿರ್ಲಿಲ್ಲ ಅಮ್ಮ, ಬಿಡ್ತಿರ್ಲಿಲ್ಲ.
ಹೇಳಮ್ಮ, ಈ ಅನಾಹುತಕ್ಕೆ ಯಾವ ಪಾಪಿ ಕಾಮುಕ ಕಾರಣ ಅಂತ ಹೇಳು.
ಹೇಳಮ್ಮ, ನಿಮ್ಮಪ್ಪ ಕೇಳ್ತಿದಾರೆ ಹೇಳಮ್ಮ.
ಅವನ್ನ ಕೊಂದು ನಿನ್ನ.
ರೀ, ನೀವು ಅವನು ಕೊಂದ್ಬಿಟ್ರೆ ನಮ್ ಶೀಲನ್ ಬಾಳ್ಗೆ ಬೆಳಕಾಗುತ್ತೇನ್ರಿ? ಇಲ್ಲ, ಆ ಪಾಪಿ ಯಾರು ಅಂತ ತಿಳ್ಕೊಂಡು ನಮ್ ಶೀಲನ್ ಬಾಳಗೊಂದು ಬೆಳಕುತ್ಕೊಳ್ರಿ. ಈ ಹೊಡೆದಾಟ ಬಡ್ದಾಟ ಎಲ್ಲ ಬಿಟ್ಬಿಡ್ರಿ.
ಆಯ್ತು ಮೀನಾಕ್ಷಿ, ಆಯ್ತು, ನೀನ್ ಹೇಳ್ದಾಗೆ ಆಗ್ಲಿ. ಆ ಪಾಪಿ ಯಾರು ಅಂತ ಹೇಳಮ್ಮ ಶೀಲಾ.
ಅಪ್ಪ, ಅಮ್ಮ, ಆ ಪಾಪಿ ಬೇರೆ ಯಾರು ಅಲ್ಲ, ನಿಮ್ಮಣ್ಣ ಉಗ್ರಪ್ಪನ್ ಮಗ ಉದ್ಭವ್. ಹೀಗೆ ಹೇಳಮ್ಮ, ಹೀಗೆ ಹೇಳು.
ಉದ್ಭವ,
ಆ ಕ್ರೂರ ಮೃಗ ಜೊತೆ ನನ್ನನ್ನ ಸಂಸಾರ ಮಾಡು ಅಂತ ಹೇಳ್ತೀಯಾ?
ಇಲ್ಲಮ್ಮ ಇಲ್ಲ, ನಾನು ಮದ್ವೆ ಆಗದೆ ಹೀಗೆ ಇದ್ರು ಪರವಾಗಿಲ್ಲ, ಆದ್ರೆ ಆ ದುಷ್ಟನ ಮಾತ್ರ ಮದ್ವೆ ಆಗೋದಿಲ್ಲ.
ಲೇ, ನಿಮ್ಮಣ್ಣ ತನ್ನ ಸೇಡನ್ನು ಈ ರೀತಿ ತೀರ್ಸ್ಕೊತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣೆ. ಅವರು ಮನುಷ್ಯರಲ್ಲ ಕಣೆ, ಮನುಷ್ಯರಲ್ಲ, ರಾಕ್ಷಸರು.
ರೀ, ನೀವ್ ಆ ಪಾಪಿ ಹತ್ರ ಹೋಗಿ ಕೈ ಒಡ್ಡು ಬೇಡೋದ್ರನ್ನ ನಾನ್ ನೋಡ್ಬೇಕಾ? ನೋಡಿ ಬದುಕಿರ್ಬೇಕೇನ್ರಿ? ಬೇಡ, ಇದ್ರ ಬದ್ಲು ನಾವೆಲ್ಲ ಒಂದ್ ತೊಟ್ಟು ವಿಷ ತಗೊಂಡು ಸತ್ತಾಕ್ಬಿಡೋಣ. ಆ ಪಾಪಿ ಹತ್ರ ಕೈ ಒಡ್ಡೋದ್ ಮಾತ್ರ ಬೇಡ ಅಂದ್ರೆ.
ಇಂಥ ಪರಿಸ್ಥಿತಿ, ಅಗೆತನ, ಪ್ರತಿಷ್ಠೆ, ಗೌರವ ಇವನ್ನೆಲ್ಲ ಪಕ್ಕಕ್ಕಿಟ್ಟು ನನ್ನ ಮಗಳ ಶೀಲಾಳಿಗೆ ನ್ಯಾಯ ಕೊಡಿಸೋದೇ ನನಗೆ ಮುಖ್ಯ. ಯಾವುದೇ ಕಾರಣಕ್ಕೂ ಈ ವಿಚಾರ ಶಂಕರ್ಗೂ ಸುಂದರ್ಗೂ ತಿಳಿಲೇಬಾರ್ದು. ಹಾಗಂತ ನೀವಿಬ್ರು ನನಗೆ ಮಾತು ಕೊಡಿ.
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ಆಯ್ತು, ಇಲ್ಲಿ ನಡೆದಿರೋ ವಿಚಾರ ಯಾರಿಗೂ ಹೇಳಲ್ಲ. ನಿಮ್ಮ ಮಾತು ಕೊಟ್ಟಿರೋ ಪ್ರಕಾರ ಯಾರ ಹತ್ರನೂ ಹೇಳಲ್ಲ ಅಂದ್ರೆ.
ಹೌದು ಅಪ್ಪ, ಇಲ್ಲಿ ನಡೆದಿರೋ ವಿಷಯನ ಯಾರ ಹತ್ರನೂ ಹೇಳೋದಿಲ್ಲ ಅಪ್ಪ. ನನ್ ಮಾತು ಸತ್ಯ ಅಪ್ಪ, ಸತ್ಯ.
ಸಂ ಸಂಸಾರ ಗುಟ್ಟು ವ್ಯಾಧಿ ರಟ್ಟು ಅನ್ನಾಗೆ ಈ ವಿಚಾರ ಗುಟ್ಟು ಗುಟ್ಟಾಗೆ ಮುಗಿಸೋಣ. ನಡೀರಿ.